ಬನ್ನಿ ಮೇಷ ರಾಶಿ ಏರೀಸ್ ಅವರ ಫೆಬ್ರವರಿ ತಿಂಗಳು ಹೇಗಿದೆ ನೋಡೋಣ. ಸದ್ಯಕ್ಕೆ ನಿಮ್ಮ ಐಡಿಯಾಸ್ ಏನಿದೆ, ಏನು ಡಿಫ್ರೆಂಟಾಗಿ ಮಾಡಬೇಕು ಅಂತಿದ್ದೀರಾ, ಅದು ಯಾರಿಗೂ ಕನ್ವೆ ಮಾಡೋಕ್ಕಾಗ್ತಾ ಇಲ್ಲ. ನೀವು ನಿಮ್ಮ ಐಡಿಯಾನ ಅಥವಾ ನಿಮ್ಮ ಥಿಂಕಿಂಗ್ ಸ್ಟೈಲ್ ಯಾರು ಅರ್ಥ ಮಾಡ್ಕೊಳ್ತಾ ಇಲ್ಲ ಅಂದರೆ ತಲೆ ಕೆಡ್ಸ್ಕೊಂಬೇಡಿ. ನಿಮ್ಗೆ ಹೇಗೆ ಇಷ್ಟ ಬರುತ್ತೋ ಹಾಗೆ ಮಾಡಿ, ನಿಮ್ಗೆ ಹೇಗೆ ಇಷ್ಟ ಬರುತ್ತೋ ಹಾಗೆ ಬದುಕಿ. ಓಕೆ, ಸೊ ಅರ್ಥ ಆಗೋ ಸಮಯಕ್ಕೆ ಎಲ್ರಿಗೂ ಅರ್ಥ ಆಗತ್ತೆ, ಅದಕ್ಕೆ ನೀವು ಯಾಕೆ ತಲೆಗೆಡ್ಸ್ಕೊಳ್ತೀರಾ ಅಲ್ವಾ? ಸೊ ಎಸ್, ಇನ್ಫಾರ್ಮೇಷನ್ ಎಕ್ಸ್ಪ್ಲೈನ್ ಮಾಡೋದ್ರಲ್ಲಿ ಸೋಲ್ತಾ ಇದ್ದೀರಾ ಅಥವಾ ಸರಿಯಾಗಿ ಕಮ್ಯುನಿಕೇಟ್ ಮಾಡ್ತಾ ಇಲ್ಲ ಅಥವಾ ನೀವು ಅಂದ್ಕೊಂಡಂಥ ರಿಸಲ್ಟ್ ಸಿಗ್ತಾ ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ಸದ್ಯಕ್ಕೆ ಬಿಟ್ಬಿಡಿ. ಶನಿ ಮಹಾತ್ಮ ಇಲ್ಲಿ ಟೀಚರ್ ಆಗಿರೋದ್ರಿಂದ ಅವರು ತುಂಬ ನಿಧಾನಕ್ಕೆ ಅರ್ಥ ಮಾಡಿಸ್ತಾರೆ, ಮತ್ತು ಅದು ನಿಧಾನಕ್ಕೆ ಅರ್ಥ ಆಗುತ್ತೆ. ಬಟ್ ನೀವು ಮಾಡಬೇಕು ಅಂದ್ಕೊಂಡಿರುವಂಥ ಕೆಲಸಗಳನ್ನ, ನೀವು ಅಂದ್ಕೊಂಡಿರುವಂಥ ಕೆಲಸಗಳನ್ನ ಬೇಗ ಬೇಗ ಮಾಡಿ, ನಿಧಾನ ಮಾಡಬೇಡಿ ಅನ್ನುವಂಥದ್ದು ಇದೆ. ನಿಧಾನ ಆಗಬಾರ್ದು. ಆಲಸ್ಯಂ ಅಮೃತಂ ವಿಷಂ. ನಿಮ್ಗೆ ಹೇಗೆ ಅನ್ಸುತ್ತೋ ನೀವೊಬ್ಬರೇ ಮಾಡಿ, ಯಾರ ಸಹಾಯನೂ ತಗೊಂಬೇಡಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಸ್ಯಾಟರ್ನ್ ಇದೆ, ಜೆಮಿನಿ ಇದೆ, ಫಸ್ಟ್ ಹೌಸ್ ಇದೆ, ಅಕ್ವೇರಿಯಸ್ ಇದೆ, ಗಾಯತ್ರಿ ದೇವಿ ಬಂದಿದ್ದಾರೆ, ಸೊ ಗರುಡ ದೇವರು ಬಂದಿದ್ದಾರೆ, ಗಂಗಾದೇವಿ ಬಂದಿದ್ದಾರೆ. ಪಿತೃದೇವತೆಗಳಿಗೆ ಹೆಚ್ಚಿನ ಒಂದು ಪಿತೃತರ್ಪಣನ ಕೊಡಿ, ಇದರಿಂದ ಒಳ್ಳೇದಾಗತ್ತೆ. ಭೂಮಿ ತಾಯಿಯ ಆಶೀರ್ವಾದ ನಿಮ್ಮ ಮೇಲೆ ಇದೆ, ಮಹಾವಿಷ್ಣುವಿನ ಆಶೀರ್ವಾದ ನಿಮ್ಮ ಮೇಲೆ ಸದಾ ಸರ್ವದಾ ಇರುತ್ತೆ, ಎಲ್ಲ ಕಾಲಕ್ಕೂ ಇರುತ್ತೆ. ನಿಮ್ಮ ಪ್ರಾರ್ಥನೆಗಳೆಲ್ಲವೂ ಭಗವಂತನಿಗೆ ಮುಟ್ಟಿದೆ, ಹಾಗಾಗಿ ಹೆಚ್ಚು ತಲೆ ಕೆಡಿಸ್ಕೊಂಬೇಡಿ. ಸೊ ನಾನು ಹೇಳಿದ್ದು ಭಗವಂತನ ಕೇಳಿಸ್ತೋ ಇಲ್ವೋ, ನಾನು ಸರಿಯಾಗಿ ಕೇಳಿಸ್ತೀನೋ ಇಲ್ವೋ, ನಂಗೆ ಪೂಜೆ ಮಾಡಕ್ ಬರಲ್ಲ, ನಂಗೆ ಹೇಳಕ್ ಬರಲ್ಲ, ನಂಗೆ ಕೇಳಕ್ ಬರಲ್ಲ, ಈ ಬರಲ್ಲ ಅನ್ನೋದನ್ನೆಲ್ಲ ಬಿಟ್ಬಿಡಿ. ನಿಮ್ಗೆಲ್ಲ ಬರುತ್ತೆ, ನೀವು ಕೇಳಿದೆಲ್ಲ ಭಗವಂತನವರೆಗೂ ತಲುಪಿದೆ. ಸದ್ಯಕ್ಕೆ ಕೆಲವು ಪ್ರಯೋಗಾತ್ಮಕ ಪ್ರಯೋಗಗಳಿಂದ ಅಥವಾ ಒಂದಷ್ಟು ಪ್ರೇತ ಬಾಧೆಯಿಂದ ಒಂದಷ್ಟು ಸಮಸ್ಯೆಗಳು ಎದುರಾಗಿರುವಂಥದ್ದು. ಸದ್ಯಕ್ಕೆ ನಿಮ್ಮ ಸ್ಟಕ್ ಎನರ್ಜಿ ಸ್ಟಕ್ ಆಗೇ ಇದೆ ಅನ್ನುತ್ತೆ, ಇದೆ ಇರುತ್ತೆ ಅಂತ ತೋರಿಸ್ತಾ ಇದೆ. ಇದೆಲ್ಲದರಿಂದ ಹೊರಗೆ ಬರಬೇಕು, ನಿಮ್ಗೊಂದು ರಕ್ಷೆ ಸಿಗಬೇಕು, ನಿಮ್ಗಿರುವಂಥ ಫ್ಯೂಸ್ ಹೋಗಿ ಪ್ಲೇ ಬಟನ್ ಅಮುಕ್ಬೇಕು. ಆ ಫ್ಯೂಸ್ ಪ್ಲೇ ಬಟನ್ ಗೊತ್ತಿಲ್ಲ ಯಾರು ಕ್ಲಿಕ್ ಮಾಡ್ತಾರೆ ಅಂತ, ಬಟ್ ಇಲ್ಲಿ ಆರ್ಕೇಂಜಲ್ಸ್ ಅದನ್ನ ಮಾಡುವಂಥ ಸಾಧ್ಯತೆ ಇದೆ. ಹಾಗಾಗಿ ಒಳ್ಳೆ ಹುಡುಗ ಸಿಗ್ತಾನೆ, ಒಳ್ಳೆ ಹುಡುಗಿ ಸಿಗ್ತಾಳೆ, ಒಳ್ಳೆ ಟೀಚರ್ ಸಿಗ್ತಾರೆ, ಒಳ್ಳೆ ಸ್ಕೂಲಲ್ಲಿ ಜಾಯಿನ್ ಆಗತ್ತೆ. ಪಿತೃದೇವತೆಗಳಿಗೆ ಮುಕ್ತಿ ಸಿಗಬೇಕು, ಅದ್ರ ಬಗ್ಗೆ ಒಂದಷ್ಟು ಗಮನನ ಹರಿಸಿ ಅನ್ನುವಂಥದ್ದು ಇದೆ. ವಿಶೇಷವಾದಂಥ ಸ್ಥಳದಲ್ಲಿ ಪಿತೃದೇವತೆಗಳಿಗೆ ಮುಕ್ತಿ ಕಾರ್ಯ ಆಗಬೇಕು. ಶಾಪಗ್ರಸ್ತ ದೇವತೆಗಳಿಗೂ ಶಾಪಗ್ರಸ್ತ ಏನ್ ಹೇಳೋದು, ಯಾರೇ ಇದ್ರು ಅವರಿಗೆಲ್ಲ ಮುಕ್ತಿ ಸಿಕ್ಕಿ ಅವರು ಮುಕ್ತಿ ಪಥಕ್ಕೆ ಹೋಗ್ಬೇಕು. ಇದಕ್ಕೊಂದು ಅವಕಾಶ ಮಾಡಿಕೊಡ್ಲಿ ಆ ಭಗವಂತ ಅಂತ ನಾನು ಕೂಡ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ ಅನ್ನುವಂಥದ್ದು ಇದೆ. ಏನು ವಿದ್ಯೆ ಎಲ್ಲ ನಿಂತು ಹೋಗ್ತಾ ಇದೆ, ಏನು ಮಂಪರು ಆವರಿಸಿದೆ, ಆ ಮಂಪರೆಲ್ಲ ಹೋಗೋದಕ್ಕೆ ಆ ಭಗವತಿ ಯಾವ ನಿರ್ಧಾರ ತಗೊಳ್ತಾಳೋ, ಯಾವ ರೂಪದಲ್ಲಿ ಮಾಯೆನ ಅಪಸ್ಮರನ ಮಹಾಶಿವ ಕಟ್ಟಾಕ್ತಾರೋ ಅವ್ರಿಗೆ ಬಿಟ್ಟಂಥ ವಿಚಾರ. ಸೊ ಸದ್ಯಕ್ಕೆ ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು ಅಂತ ಪ್ರಾರ್ಥನೆಯನ್ನ ಮಾಡಿ. ನಿಮ್ಮ ಪ್ರಾರ್ಥನೆಯ ಅಗತ್ಯ ಅವಶ್ಯಕತೆ ಇಡೀ ಯೂನಿವರ್ಸಿಗೆ ಇದೆ. ಓಕೆ, ಯಾಕೆ ಏನು ಅನ್ನುವಂಥ ಪ್ರಶ್ನೆಗೆ ಉತ್ತರ ಇಲ್ಲ, ಬಟ್ ನಿಮ್ಮ ಅವಶ್ಯಕತೆ, ಎಸ್ಪೆಷಲಿ ನಿಮ್ಮ ಪ್ರಾರ್ಥನೆಯ ಅವಶ್ಯಕತೆ ಇಡೀ ಭೂಮಂಡಲಕ್ಕೆ ಇದೆ. ಓಕೆ, ಫ್ಯಾಮಿಲಿ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ನಿಮ್ಮ ಪ್ಲಾನ್ಸ್ ಎಲ್ಲ ಉಲ್ಟಾ ಹೋಗುವಂತ ಸಾಧ್ಯತೆ ಇದೆ. ನೀವು ಪ್ಲಾನೇ ಉಲ್ಟಾ ಮಾಡಿರ್ಬೇಕಾದ್ರೆ ಸೊ ನಿಮ್ಮ ಪ್ಲಾನ್ ಉಲ್ಟಾನೇ ಹೋಗೋದಕ್ಕೆ ಸಾಧ್ಯ. ಜಾಸ್ತಿ ತಲೆ ಕೆಡ್ಸ್ಕೊಬೇಡಿ, ಮನಸ್ಸಿಗೆ ನೋವು ಮಾಡ್ಕೊಳ್ಬೇಡಿ. ಸೊ ಅಗತ್ಯ ಇಲ್ಲ, ಯಾವುದೇ ನಿರ್ಧಾರ ತಗೊಳಕ್ಕಿಂತ ಮುಂಚೆ ಯೋಚನೆ ಮಾಡಿ. ಅನಗತ್ಯ ವ್ಯಕ್ತಿಗಳಿಗೋಸ್ಕರ ಅಳೋದು ಅಥವಾ ಅನಗತ್ಯ ವ್ಯಕ್ತಿಗಳಿಗೋಸ್ಕರ ತಲೆ ಕೆಡಿಸ್ಕೊಳ್ಳೋದನ್ನ ಬಿಟ್ಟುಬಿಡಿ. ಯಾಕಂದ್ರೆ ತುಂಬಾ ಚೆನ್ನಾಗಿದೆ ನಿಮ್ ಲೈಫು, ಎಲ್ಲವನ್ನೂ ಕೂಡ ಹಿಂದೆ ಬಿಟ್ಟು ಮುಂದೆ ವರಿತಾ ಇದ್ದೀರಾ, ಮುಂದಕ್ಕೆ ಹೋಗ್ತಾ ಇದ್ದೀರಾ, ಹೋಗಿ. ಸೊ ಗಿಲ್ಟ್ ಆಗ್ಲಿ, ರಿಗ್ರೆಟ್ ಆಗ್ಲಿ ಅಥವಾ ಸಾರಿ ಫೀಲ್ ಆಗ್ಲಿ ಬೇಡ. ಯಾಕೆಂದ್ರೆ ಮೋಸ ಆಗಿರೋದು ನಿಮ್ಗೆ, ಮೋಸ ಮಾಡಿರೋದು ನಿಮ್ಗೆ. ಹಾಗಾಗಿ ಅದನ್ನೆಲ್ಲ ಬಿಟ್ಟು ಹಾಕ್ಬಿಟ್ಟು ಮುಂದೆ ಹೋಗ್ತಾ ಇರಿ. ಸಾಕಷ್ಟು ಯಶಸ್ಸು ಇದೆ. ಸೊ ಈಗ ನೀವು ಆಕ್ಷನ್ ತಗೊಳ್ಬೇಕಾದಂತ ಸಮಯ. ಆ ಭೂಮಿ ವಿಚಾರದಲ್ಲಿ ಲಾಭ ಇದೆ, ರಿಯಲ್ ಎಸ್ಟೇಟ್ ಅಲ್ಲಿ ಲಾಭ ಇದೆ, ಹೊಸದೊಂದು ನದಿ ಮೂಲ, ನೀರಿನ ಮೂಲ ಸಿಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ದುಡ್ಡು ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಹೊಲ, ಜಮೀನು, ಆಸ್ತಿ ಎಲ್ಲವೂ ಕೂಡ ನಿಮ್ಮ ಪರವಾಗಿ ಆಗತ್ತೆ. ಪ್ರೆಗ್ನೆನ್ಸಿ ಬರುವಂತಹ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಹೃದಯ ಏನ್ ಹೇಳುತ್ತೋ ಅದನ್ನ ಕೇಳಿ ಅನ್ನುವಂಥದ್ದು ಇದೆ. ಹೊಸ ಬಿಸ್ನೆಸ್ ಶುರು ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಹೊಸ ಐಡಿಯಾ, ಹೊಸ ಬಿಸ್ನೆಸ್ ನಿಮ್ ಜೀವನನ ಸಾಕಷ್ಟು ಒಳ್ಳೆ ದಾರಿಲಿ ಕರ್ಕೊಂಡು ಹೋಗುತ್ತೆ ಅನ್ನುವಂಥದ್ದು ಇದೆ. ಹೊಸ ಪ್ರೀತಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ರಿಲೇಶನ್ಶಿಪ್ ಅಲ್ಲಿ ಮೋಸ ಆಗ್ತಾ ಇದೆ, ಯಾವುದೋ ಒಂದು ಸಿಚುವೇಶನ್ ನಿಮ್ಮ ಯೋಗ್ಯತೆಗೆ ತಕ್ಕಂತೆ ಇಲ್ಲ, ಅವರು ತುಂಬಾ ತುಂಬಾ ಕೆಳಮಟ್ಟದಲ್ಲಿ ಇದ್ದಾರೆ ಅಂದ್ರೆ ಅಂಥವ್ರ ಅವಶ್ಯಕತೆ ಅಥವಾ ಅಂಥವ್ರ ಮಾರ್ಗದರ್ಶನ ಅಥವಾ ಅಂಥವ್ರ ಜೊತೆ ನೀವು ಇರ್ಬೇಕಾದಂಥ ಅಗತ್ಯ ಇಲ್ಲ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಅಂಥವ್ರಿಂದ ಸ್ವಲ್ಪ ಸ್ವಲ್ಪ ದೂರ ಉಳಿರಿ ಅನ್ನುವಂಥದ್ದು ಕೂಡ ಇದೆ. ದೂರ ಉಳಿತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಎಲ್ಲಾ ರೀತಿಯಲ್ಲೂ ಸಕ್ಸಸ್ ಇದೆ, ಒಂದು ನ್ಯೂ ಬಿಗಿನಿಂಗ್ ಇದೆ, ಎಲ್ಲವೂ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ತಲೆ ಕೆಡ್ಸ್ಕೊಳ್ಬೇಡಿ, ಮನ್ಸಿಗೆ ನೋವು ಮಾಡ್ಕೊಳ್ಬೇಡಿ.
ಸೊ ಎಸ್, ಗಾಡೆಸ್ ಇದ್ದಾರೆ, ದೇವಿ ಆಶೀರ್ವಾದ ಇದೆ. ನೇಚರ್ ಜೊತೆ ಸ್ವಲ್ಪ ಹೆಚ್ಚು ಕನೆಕ್ಟ್ ಆಗಿ ಅನ್ನುವಂಥದ್ದು ಇದೆ. ಫ್ರೆಂಡ್ಸ್, ಅನಿಮಲ್ ಜೊತೆ ಹೊರಗಡೆ ಸುತ್ತುತ್ತೀರಾ ಅನ್ನುವಂಥದ್ದು ಇದೆ. ಇಲ್ಲಿ ಗಾಡ್ ಗಾಡೆಸ್ ಇದೆ, ದೇವಾನು ದೇವತೆಗಳ ಆಶೀರ್ವಾದನೇ ನಿಮ್ಮ ಮೇಲೆ ಇದೆ. ಸೊ ಹಾಗಾಗಿ ಎಕ್ಸ್ಪೆಕ್ಟ್ ಮಾಡಿ ಅನ್ಎಕ್ಸ್ಪೆಕ್ಟೆಡ್ನ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಬದಲಾವಣೆ ಇದೆ. ದುಡ್ಡಿಗೋಸ್ಕರ ಏನ್ ಬೇಕಾದ್ರೂ ಮಾಡಬಹುದು ಅನ್ಕೊಂಡಿದ್ರೆ ಅದು ತಪ್ಪು ಅಲ್ವಾ? ಸೊ ದುಡ್ಡಿಗೋಸ್ಕರ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅನ್ನೋದನ್ನ ನೀವು ನಿರ್ಧಾರ ತಗೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಓಕೆ, ಸೊ ಸ್ವಲ್ಪ ಕಂಟ್ರೋಲ್ಡ್ ಆಗಿ ಎಮೋಷನ್ಸ್ನ ಇಟ್ಕೊಂಡ್ರೆ ಬೆಟರ್ ಅಂತ ಅನ್ನಿಸ್ತಾ ಇದೆ. ಖಂಡಿತ ನಿಮ್ಗೆ ಸಾಕಷ್ಟು ಸತ್ಯ ಗೊತ್ತಾಗತ್ತೆ. ಅದು ಗೊತ್ತಾದ್ಮೇಲೆ ನೀವು ಅಲ್ಲಿರಕ್ಕೆ ಇಷ್ಟಪಡೋದಿಲ್ಲ. ಮ್ಯಾರೇಜ್ ಪ್ರಪೋಸಲ್, ಲವ್ ಪ್ರಪೋಸಲ್ ಕೂಡ ಇದೆ. ನೀವೇನ್ ಕೇಳಿದ್ರು ಭಗವಂತನಿಗೆ ಮುಟ್ಟಿದೆ. ಪರ್ಫೆಕ್ಟ್ ಟೈಮಿಂಗ್ ಇದೆ, ಬಿಗ್ ಹ್ಯಾಪಿ ಚೇಂಜ್ ಇದೆ, ರಿಕವರಿ ಇದೆ. ಓಕೆ, ಸೊ ಖಂಡಿತವಾಗ್ಲೂ ರಿಕವರಿ ಆಗತ್ತೆ ಇನ್ ನಿಯರ್ ಫ್ಯೂಚರ್. ಯಾವಾಗ ಆಗತ್ತೆ ಅಂತ ನೀವೇನಾದ್ರೂ ಕೇಳ್ತಾ ಇದ್ರೆ ಇನ್ ನಿಯರ್ ಫ್ಯೂಚರಲ್ಲಿ ಆಗತ್ತೆ ಅನ್ನುವಂಥದ್ದು. ಸೊ ಹಾಗಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ. ನೀವೇನು ಅನ್ಕೊಂಡ್ರು ನೀವು ಅನ್ಕೊಂಡಿದ್ಕಿಂತ ಬೆಟರ್ ಆಗೇ ಆಗುತ್ತೆ ಹೊರತು ಯಾವುದು ಡಿಲೇ ಆಗೋದಿಲ್ಲ ಅನ್ನುವಂಥದ್ದು ಇದೆ. ಒಂದಷ್ಟು ವಿಚಾರಗಳು ಮಾತ್ರ ಯೋಚನೆ ಮಾಡಿ ನಿರ್ಧಾರ ತಗೊಂಡ್ರೆ ಬೆಟರ್ ಇರುತ್ತೆ. ಸೊ ವೆಡ್ಡಿಂಗ್ ಬರುವಂಥ ಸಾಧ್ಯತೆಗಳಿದೆ. ಪ್ಲೇಫುಲ್ನೆಸ್ ಇದೆ, ಕಾರ್ಡ್ ಕೆಳಗಿದೆ. ಎಂಗೇಜ್ಮೆಂಟ್ ಆಗತ್ತೆ ಕೆಲವರಿಗೆ, ಕೆಲವ್ರಿಗೆ ರೊಮ್ಯಾನ್ಸೇ ಹೊಟ್ಟೋಗುತ್ತೆ ಏನೋ, ಏನ್ ರೊಮ್ಯಾನ್ಸೇ ಬರಕ್ ಸಾಧ್ಯ ಇಲ್ವೇನೋ ಆ ಥರ ಆಗ್ಬಿಟ್ಟಿದೆ. ಸೊ ಎಸ್, ಚಿಲ್ಡ್ರನ್, ಮಕ್ಕಳಿಗಾಗಿ ಪ್ರೀತಿನ ಹುಡುಕ್ತಾ ಇರೋರಿಗೆ ನಿಜವಾದ ಪ್ರೀತಿ ಸಿಗುತ್ತೆ. ಮಕ್ಕಳಲ್ಲೇ ನಿಜವಾದ ಪ್ರೀತಿನ ನೋಡಿ ಅನ್ನುವಂಥದ್ದು ಕೂಡ ಇದೆ. ಎಂಗೇಜ್ಮೆಂಟ್, ವೆಡ್ಡಿಂಗ್ ಆಗುವಂಥ ಸಾಧ್ಯತೆ. ಸಿಂಗಲ್ ಸ್ಟಿಲ್ ಇರೋರಿಗೆ ನಿಮ್ಮ ಸೋಲ್ಮೇಟ್ ನಿಮ್ಮ ಲವ್ ಲೈಫಿಗೆ ಬರೋ ಹಾಗೆ ಪ್ರಾರ್ಥನೆಯನ್ನ ಮಾಡಿ. ಇದರಿಂದ ಅವರು ನಿಮ್ಮ ಲೈಫಿಗೆ ಆದಷ್ಟು ಬೇಗ ಬರ್ತಾರೆ ಅನ್ನುವಂಥದ್ದು ಕೂಡ ಇದೆ. ಓಕೆ, ಪಾಸ್ಟ್ ಲೈಫ್ ರಿಲೇಶನ್ಶಿಪ್ ಇದೆ. ಪಾಸ್ಟ್ ಲೈಫ್ ಪರ್ಸನ್ ನಿಮ್ಮ ಎಕ್ಸ್ ಕೂಡ ವಾಪಸ್ ಬರುವಂಥ ಸಾಧ್ಯತೆ ಇದೆ. ನಿಮ್ಮ ಎಕ್ಸ್ ಜೊತೆ ನಿಮಗೆ ಮ್ಯಾರೇಜ್ ಅಥವಾ ಎಂಗೇಜ್ಮೆಂಟ್ ಆಗುವಂಥ ಸಾಧ್ಯತೆ ಇದೆ. ಎಸ್, ಗರುಡ ದೇವರು ಮತ್ತೆ ಇದ್ದಾರೆ. ಸೊ ಖಂಡಿತವಾಗ್ಲೂ ನಿಮಗೆ ಆರ್ಕೇಂಜಲ್ಸ್ ಬ್ಲೆಸ್ಸಿಂಗ್ಸ್ ಇದೆ. ಸೊ ರಿಲೇಶನ್ಶಿಪ್ ಗ್ರೋತ್ ಬರೋದ್ರಲ್ಲಿ ಇದೆ. ಫ್ಯಾಮಿಲಿ ಓ ಥರ್ಡ್ ಪಾರ್ಟಿ ಸಿಚುವೇಶನ್ ಇಂದ ನಿಮಗೆ ರಿಲೀಫ್ ಸಿಗುವಂಥ ಸಾಧ್ಯತೆ ಇದೆ. ಫ್ಯಾಮಿಲಿಗೆ ನ್ಯೂ ಮೆಂಬರ್ ಬರುವಂಥ ಸಾಧ್ಯತೆ ಇದೆ. ಸೊ ಆಕ್ಸ್ ಇದೆ, ಥರ್ಡ್ ಪಾರ್ಟಿನ ರಿಮೂವ್ ಮಾಡಿ, ಸುಳ್ಳು ಹೇಳೋರ್ನ ರಿಮೂವ್ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಕೆಲವು ಕೇಸ್ಗಳು ಮತ್ತೆ ರಿಓಪನ್ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಹಲ್ಲಿನ ಕಡೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಎಸ್, ಏಂಜಲ್ ಪ್ರೊಟೆಕ್ಟೆಡ್ ಹಾರ್ಟ್ ಇದೆ, ಹನಿ ಬಿ ಇದೆ. ಓಕೆ, ನಿಮ್ಮಲ್ಲಿ ಕೆಲವರು ಸ್ಟಾರ್ ಸೀಡ್ ಇರಬಹುದು. ಪೂರ್ವಜರ ಆಶೀರ್ವಾದ ಕೂಡ ನಿಮ್ಮ ಮೇಲೆ ಇದೆ. ಅದೃಷ್ಟದ ಕೀಲಿ ಕೈ ನಿಮ್ಗೆ ಸಿಕ್ಕಿದೆ. ಸೊ ಹಾಗಾಗಿ ಅದೃಷ್ಟ ನಿಮ್ ಜೊತೆ ಇರುತ್ತೆ. ಅನಿರೀಕ್ಷಿತ ಅತಿಥಿ ನಿಮ್ಗೆ ಒಂದಷ್ಟು ಉಡುಗೊರೆನ ತಗೊಂಬರ್ತಾರೆ, ಗಿಫ್ಟನ್ನ ಅನ್ನುವಂಥದ್ದು. ಸೊ ಸವದತ್ತಿ ಎಲ್ಲಮ್ಮನ ಆಶೀರ್ವಾದ, ಒಂದು ಪ್ರೀತಿಯ ಒಂದು ಗಿಫ್ಟ್ ಬರುವಂಥದ್ದು. ಪಾಪು ಬರುವಂತ ಸಾಧ್ಯತೆ ಇದೆ. ಮ್ಯೂಸಿಕ್ ಇಂಡಸ್ಟ್ರಿಲಿ ಅಥವಾ ಮ್ಯೂಸಿಕ್ಕಿಗೆ ಸಂಬಂಧಪಟ್ಟಂಗೆ ಸಾಕಷ್ಟು ಯಶಸ್ಸು ಬರುವಂಥ ಸಾಧ್ಯತೆ ಇದೆ. ಪಾಪು ಬರೋದು, ರಿಲೇಶನ್ಶಿಪ್ ಗ್ರೋತ್ ಆಗೋದು, ಫೈನಾನ್ಷಿಯಲಿ ಸಕ್ಸಸ್ ಆಗೋದು, ಜೊತೆಗೆ ನಿಮ್ಮ ಬೆಳೆಗಳಿಗೆ ಒಳ್ಳೆಯ ಬೆಲೆ ಬರುವಂಥ ಸಾಧ್ಯತೆಗಳು ಕೂಡ ಇಲ್ಲಿ ಇದೆ. ಒಂದಷ್ಟು ಲೆಟರ್ಸ್ ನೋಡೋಣ. ಏರಿಸ್ ಎ ಲೆಟರೇ ಬಂದಿದೆ. ಆಸ್ಕ್, ಏನೇ ಮಾಡೋಕ್ಕಿಂತ ಮುಂಚೆ ಕೇಳಿ ನಿರ್ಧಾರನ ತಗೊಳ್ಳಿ ಅನ್ನುವಂಥದ್ದು ಇದೆ. ಜಿ ಎಸ್ ಟಿನ ಸರಿಯಾಗಿ ಕಟ್ಬಿಡಿ ಅನ್ನುವಂಥದ್ದು ಇದೆ. ಸೆಜಿಟೇರಿಯಸ್ ತುಂಬ ಇಂಪಾರ್ಟೆಂಟ್ ಇರಬಹುದು. ಕರ್ನಾಟಕ ಅಂತ ಕೂಡ ಕೇಳಿಸ್ತಾ ಇದೆ. ಸೊ ರಮ್ ಕುಡ್ದು ಏನೋ ಒಂದಷ್ಟು ಜಗಳ ಮಾಡ್ಕೊಳ್ತೀರಾ, ಅದನ್ನ ಕುಡಿಬೇಡಿ ಅನ್ನುವಂಥದ್ದು ಇದೆ. ತುಮಕೂರು ಅಂತ ಕೂಡ ಕೇಳಿಸ್ತಾ ಇದೆ. ಕರುಣ ಅಂತ ಕೂಡ ಕೇಳಿಸ್ತಾ ಇದೆ. ನಂದಿನಿಗೆ ಎಂ ಎಫ್ ನಂದಿನಿ, ಓಕೆ, ಏನೂ ಗೊತ್ತಿಲ್ಲ. ಫಿಲಮಿಗೆ ಸಂಬಂಧಪಟ್ಟಂಗೆ ಒಂದಷ್ಟು ಎನರ್ಜಿ ಇದೆ. ಫೂಜಿ ಫಿಲಮ್ಸ್ ಅಂತ ಕೂಡ ಕೇಳಿಸ್ತಾ ಇದೆ, ಗೊತ್ತಿಲ್ಲ ಏನು ಅಂತ. ಹ್ಮ್ M J M J M J M J ಅಂತ ಕೂಡ ಇದೆ. ನ್ಯೂಜಿಲೆಂಡ್, ಜಿಂಬಾಬ್ವೆ ಅಂತ ಕೂಡ ಕೇಳಿಸ್ತಾ ಇದೆ. ಆಸ್ಟ್ರೇಲಿಯಾಗೆ ಯಾರು ಟ್ರಿಪ್ ಹೋಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ತಾಲೂಕ್ ಲೆವೆಲಲ್ಲಿ ಏನೋ ಒಂದು ರನ್ನಿಂಗ್ ಚಾಂಪಿಯನ್ ಆಗ್ತೀರಾ ಅನ್ನುವಂಥದ್ದು ಕೂಡ ಇದೆ. A S G T K R U M F M J Z letters ಇಲ್ಲಿ ಇದೆ. ಸೊ ಇದ್ರ ಜೊತೆ ಗುರುಗಳು ಏನ್ ಹೇಳ್ತಾರೆ ನೋಡೋಣ.
ಸೊ ಇದು ಆ್ಯಕ್ಚುಲಿ ಮೆಂಬರ್ಸ್ ಕೇಳಿದ್ರಿಂದ ಮಾಡಿದ್ದೀನಿ, ವಾಗ್ದೇವಿ ಮೆಂಬರಿಗೋಸ್ಕರ. ಹಾಗಾಗಿ ನಿಮಗೂ ಬೇಗ ರೀಡಿಂಗ್ ಸಿಗುತ್ತೆ ಇದು ಅನ್ನುವಂಥದ್ದು. ಫ್ಲೋ ವಿತ್ the life ಇದೆ, ಡಿಸೈರ್ ಇದೆ, ಫರ್ಗಿವ್ನೆಸ್ ಇದೆ, ಇಪ್ಪತ್ತೊಂಬತ್ತು ನಂಬರ್ ಇದೆ. ಯಾರನ್ನ ಕ್ಷಮಿಸ್ಬೇಕು, ನಿಮ್ಮ ಕ್ಷಮೆಗೆ ಯಾರು ಅರ್ಹರು ಅಥವಾ ನೀವು ಯಾರ ಹತ್ರ ಕ್ಷಮೆ ಕೇಳಬೇಕು, ಇದ್ರ ಬಗ್ಗೆ ಸ್ವಲ್ಪ ಗಮನನ ಹರಿಸಿ ಅನ್ನುವಂಥದ್ದು ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ ವಾಗ್ದೇವಿ ಕನ್ನಡ ಚಾನೆಲ್ನ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ರಾಮ ರಾಜ್ಯದಲ್ಲಿ ಎಲ್ಲರೂ ಚೆನ್ನಾಗಿರೋ ಹಾಗೆ ಆಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಕಂಗ್ರ್ಯಾಚುಲೇಷನ್, ಹ್ಯಾಪಿ ವ್ಯಾಲೆಂಟೈನ್ ಮಂತ್, ಮತ್ತು happy wedding, happy engagement, happy new love, happy ex love ಎಲ್ಲ ಕೂಡ. Take care.